ರುಕ್ಮಿಣಿ,
ಏನಾಯ್ತ್ರಿ?
ಸಪ್ಪಳ ಸಪ್ಪಳ ನಾನು ಹಿಡ್ಕೋ, ಕೈ ಹಿಡ್ಕೋ ಸಪ್ಪಳ.
ಹಾ ಅಯ್ಯ ರೀ, ಬುಕ್ಕಂಪ್ರಿ.
ಏ ನಿಂದ್ರಿ ಬುಕ್ಕ. ಯಪ್ಪ, ಎಲ್ಲಿ ಹೋದ್ರಪ್ಪ ಇವರು? ಗಂಡ ಐತಿ ಭಾಳ ಬೆರಿಕದಾರ ಇವ್ರು. ಭೂಕಂಪನ ಯಾವ ಮಾಡಿ ಕಡೆಕ ಆಗಿಬಿಟ್ರೆ ಬರ್ಲಿ ಇವ್ರು. ಇನ್ನೊಂದ್ಸಲ ಮನೆಗೆ ಬಂದು ವಸೂಲಿ ಮಾಡ್ಲಾರ್ದ ಹೋಗೋದೇ ಇಲ್ಲ. ಎಲ್ಲಿ ಹೊಕ್ಕಾರ ನೋಡ್ತೇನೆ. ಇವ್ರಿಬ್ರು ಗಂಡ ಹೆಂಡತಿ ಬೆರಿಕದಾರ ಇಬ್ರು. ಗಂಡ ನಂಗೆ ತಕ್ಕ ಹೆಂಡತಿ, ಹೆಂಡತಿ ತಕ್ಕಂಗೆ ಗಂಡದನ. ಬಿಡುದಿಲ್ಲ ಇವರಿಬ್ರು ನೀನು. ಅಯ್ಯಪ್ಪ.
ಯವ್ವ ರೀ, ನನ್ಗ ಆಗುದಿಲ್ರಿ.
ಹಾ.
ಅಪ್ಪ ಶೆಗ್ಗು ನನ್ನ ಶೆಟ್ಟಿ ಕಾಲಾಗ ನಾವು ಸೆಟ್ಟದು ಬತ್ತಲ್ಲಪ್ಪ ಬಾಳೆ. ಭೂಕಂಪ ಅಂತೇಳಿ ಏನು ಬತ್ತಿ ಬಡ್ದೇವ ಅವಂಗ, ತಪ್ಪಿಸ್ಕೊಂಡು ಓಡಿ ಬರಕ್ಕೆ ರಗಡ ಆತ್. ರುಕ್ಮಿಣಿ
ಶೆಟ್ಟಿ ಕಾಲಾಗ ಎಷ್ಟ್ ಚಂದ ಹೇಳ್ತೀರಿ ನೀವು. ಶೆಟ್ಟಿ ಮನಿಗ್ ಬರ್ಬೇಕಂದ್ರ ಯಾರ್ ಕಾರಣ?
ಇದಮ್ಮ ರೊಕ್ಕ ತೊಗೊಂಡಿತ್ತಪ್ಪ ಮತ್ತೆ ನಮ್ದು
ನಮ್ದ? ನನ್ಯಾಕ್ ತಗೋತಿ ನಡ್ಬರ್ಕ? ನೀ ಏನ್ ರೊಕ್ಕ ತಗೊಂಡೇನ್ ಸಂಸಾರ ಮಾಡಿಲ್ಲಲ್ಲಿ? ಏನ್ ಮಾಡಿದ್ ನಿನಗೆ ಗೊತ್ತ?
ಏನು ಮಾಡಿ ಮತ್ತೆ?
ಏನ್ ಮಾಡಿದಿ? ಎಲ್ಲ ಇಟ್ಟಿದ್ದು
ಮನೆಗೆ ಕೊಟ್ಟಿನಿ,
ಮನಿ ಕೊಟ್ಟಿ?
ಅರ್ಧ ಮನೆಗೆ ಕೊಟ್ಟಿನಿ, ಇಲ್ಲ ಅರ್ಧ ನಾ ತೊಗೊಂಡಿನಿ ಕುಡಿಯಾಕ.
ಸ್ವಲ್ಪರ ಏನ್ರ ತಿಳಿತದಿಲ್ರಿ ನಿಮಗ್? ಹೇಳಿ ನೋಡೋಣ. ಅಲ್ಲ, ಮನ್ಯಾಗ ಒಬ್ಬಕಿನ ಹೆಣ್ಮಗಳು ಇರ್ತೀನಿ, ಮನಿ ನೋಡಿದ್ರ ಹೊರಬೀಸದದು. ಅವ ಶೆಟ್ಟ ಮನ್ಯಾಗ ಯಾರ ಅದಾರಿಲ್ಲ ಬಿಟ್ಟಾರಿಲ್ಲ, ಸೀದಾ ಮನೆಗೆ ಬರ್ತಾನವ.
ಹೌದಾ ಮನೆ?
ಮಂದಿ ಏನ್ ಅನ್ಕೊಳಲ್ರಿ ನನ್ ಬಗ್ಗೆ?
ಏ ನೀ ಅಂತ ಕೆದಿ ಏನ ಅನ್ಕೊಳಕ?
ಏನ್ ಹಂತಕ್ಕಿದೇನ್ ಹಂಗಂದ್ರ ಏನ್ ಬೇಕಾದ್ ಮಾತಾಡ್ಲಿ ಮಂದಿ. ಗಂಡ ಕುಡಿಲಿಕ್ ಹೋತಾನ, ಹೆಂಡ್ತಿ ಏನ್ ಮಾಡ್ತಾಳ ನೋಡ್ ಅನ್ಬೇಕನವ್ರ.
ಏ ಇನ್ನು ಕುಡಿಯಲ್ಲ ಉಪ, ಇನ್ನು ಕುಡಿಯಲ್ಲ, ನೀವು ಹೊಳ್ಳೆ ಮಳೆ ಅಂದ್ರೆ ನಂಗೆ ಟಾರ್ಚರ್ ಮಾಡಬೇಡ, ನಾ ಕುಡಿಯಲ್ಲ, ಇನ್ನು ಒಟ್ಟ ಕುಡಿಯಲ್ಲ.
ಏ ದಿನ ಇದೇ ಹೇಳ್ತೀರಿ ನೀವು, ದಿನ ಇದೇ ಹೇಳ್ತೀರಿ, ಮತ್ ಹೋಗಿ ಅಲ್ಲೇ ಇರ್ತೀರಿ ನೀವು.
ಇಲ್ಲ ಇಲ್ಲ.
ನೋಡ್ರಿ, ಹಿಂಗಾದ್ರ ನಾ ಅಂತೂ ಇರಲ್ಲ, ಸೀದಾ ತವ್ರ ಮನೆಗ್ ಹೋಗ್ತೀನಿ.
ಏ ನಾ ಎಲ್ಲ ಸಂಚನ ಕುಡಿಬಾರ್ದು, ಇವತ್ತು ಒಟ್ಟ ಕುಡಿಬಾರ್ದು. ನನ್ನ ಹೆಂಡತಿ ಕರೆ ಆಗ್ಬೇಕತ್ ಒಂದಿನಾರ ಗಟ್ಟಿ ಧೈರ್ಯ ಮಾಡಿ ಬಿಡ್ಬೇಕತ್. ಸಂಜೆನ ಗಟ್ಟಿ ಇರ್ತೀನಿ, ಭಾಳ ಚಲೋ ಇರ್ತೀನಿ. ಸಂಜೆ ಮುಂದೆ ಪಟ್ಟಿ ಅಂಗಡಿ ಕಡೆ ಏನು ಹೊಕ್ಕಿನಿ, ಯಾವರ ರಾಮ್ಯಾರ ಬೆಟ್ಟಕ್ಕನ, ಭೀಮ್ಯಾರ ಬೆಟ್ಟಕ್ಕನ, ಕಾಮ್ಯಾರ ಬೆಟ್ಟಕ್ಕನ ಬರ್ತೀವಿ ಅಲ್ಲಿ ಅದನ್ನ ನಾ ವಾಲಿ ಹತ್ತೀನಿ, ಅವ್ರು ಕೇಳಂಗಿಲ್ಲ. ಸುಮ್ಮ ಒಂದು ಇಷ್ಟ ಸಿಕ್ಸ್ಟಿ ಕುಡ್ದು ಹೆಂಡತಿ ಗೊತ್ತಾಗ್ದಂಗೆ ಕುಡಿಬೇಕು ಲೇತ ಕರ್ಕೊಂಡು ಹೋಗ್ತಾರ. ಅವರು ಇಷ್ಟ ಕುಡ್ದು ಹಣ್ಣಾಗ ತಿತ್ತಾರ, ನಾ ಬಾರನೇ ಭಾಗ ಕುಡ್ದ ಚಾರನೇ ಭಾಗ ತಿನ್ನಲ್ಲ ಬಿಡಲ್ಲ, ಹಿಂಗಾಕತ್ ಬಾಳೆ. ಏ ಇನ್ನು ಒಟ್ಟ ಕುಡಿಯಲ್ಲಪ್ಪ.
ಅಲ್ಲ, ಅದಕ್ಕೆ ಹಿಂಗಾಗಿರಿ ನೀವು. ಆಯ್ತು, ನೀವ್ ಹೊರಗ್ ಹೋದ್ರ ಹಂಗ್ ಮಾಡ್ತಾರಿಲ್ರಿ ಅವ್ರು ನಿಮ್ಗ.
ಹ್ಞೂ
ನೀವ್ ಹೊರಗೆ ಹೋಗ್ಬೇಡ್ರಿ, ಮನೆಗೆ ಇರ್ರಿ.
ಹಾಂ, ಒಂದು ತಿಂಗಳು ಒಟ್ಟು ಹೊರಗೆ ಹೋಗಲ್ಲ.
ಹಿಂಗೆ ಎಷ್ಟ್ ಸಲ ನೀವ್ ಹೋಗಿಲ್ಲ. ನಾ ಒಂದ್ ಕೆಲ್ಸ ಮಾಡ್ತೀನಿ, ನೀವ್ ಚಂತನ ಹೋಗ್ಬರ್ರಿ.
ಹ್ಞೂ ಹ್ಞೂ ನಾ ಸಂಜೆನ ಕುಡಿಯಲ್ಲ, ಸಂಜೆ ಮಟ್ಟ ಕುಡಿತೀನಿ.
ಸಂಜಿಕ್ ಏನ್ ಮಾಡ್ತೀನಿ ಗೊತ್ತಾ ನಿಮ್ಗ? ಅದಕ್ಕೆ ಹೇಳತ್ತೀನಿ, ಸಂಜಿಕ್ ಸೀದಾ ತಂದು ಬಾಗ್ಲ ಕೊಂಡೆ ಕುಂಡಿಸ್ಬಿಡ್ತೀನಿ ನಿಮ್ನ. ಒದ್ದಾಡ್ರೆ ಸಾರಿ, ಏನ್ರೆ ಮಾಡ್ರಿ.
ಏ ಇನ್ನು ಕುಡಿಯಲ್ಲ ಕುಡಿಯಲ್ಲ.
ಅಲ್ರಿ, ನೀವು ಅರ್ಥ ಮಾಡ್ಕೋಬೇಕು, ನನಗ ಮಕ್ಳು ಮರಿ ಯಾರು ಇಲ್ಲ, ಇರೋರೇ ನೀವು ಒಬ್ರು. ನೀವ್ ಹೋಗಿ ಅಲ್ಲಿ ಕೂತ್ರ ನಾ ಏನ್ ಮಾಡ್ಬೇಕು ಹೇಳ್ರಿ ಮನ್ಯಾಗ? ಏನದ್ ಜೀವನ ಮಾಡ್ಬೇಕ್ರಿ ನಾ ಇಲ್ಲಿ? ನಿಮ್ಗೆ ಯಾಕೆ ಅರ್ಥ ಆಗಲ್ರಿ?
ಏ ಈಗ ತಲೆ ಬಡ್ದೈತಿ, ತಲೆ ಬಡು ಮಟ ಮನುಷ್ಯ ಹಂಗ. ಈಗ ತಲೆ ಬಡ್ದೈತಿ, ನಾ ಯಾ ಇನ್ನು ಒಟ್ಟ ಕುಡಿಬಾರ್ದತ್ ವಿಚಾರ ಮಾಡೀನಿ ಈಗ ಕ್ಷಣದಿಂದನ.
ನೋಡ್ರಿ, ಅವ್ರ ರೊಕ್ಕ ಕೊಟ್ಟಿದ್ದಂತೂ ಖರೆ ಐತಿ, ನೀವು ತಗೊಂಡಿದ್ದು ಖರೆ ಐತಿ.
ಹ್ಞೂ ಹ್ಞೂ
ಅವ್ರು ಬರವ್ರೆ ನೋಡ್ರಿ, ಯಾ ಏನಾರೇ ಮಾಡಿ ಒಟ್ಟ ಅವ್ರ ರೊಕ್ಕ ಮುಟ್ಟಿಸುನ್. ನೀವು ದುಡಿರಿ, ನಾನು ದುಡಿತೀನಿ, ಒಟ್ಟ ಅವ್ರ ರೊಕ್ಕ ಮುಟ್ಸ್ಬಿಡೋಣ.
ಆಯ್ತು ಆಯ್ತು.
ಯಾರ್ದು ಕಿರಿಕಿರಿ ಬ್ಯಾಡ್ರಿ ನಮಗ. ಇವತ್ ಸುಳ್ಳು ಹೇಳಿ ಕಳ್ಸಿವಿ ಅಂತ ಮತ್ ಅದ್ನೇ ಮಾಡ್ಲಿಕ್ ಬರ್ತದ?
ಇಲ್ಲ ಇಲ್ಲ, ಮತ್ತೆ ನಾಳೆಗೆ ಬರೋಣ.
ಹಾ, ಮತ್ತ
ಆಯ್ತಳು. ಅದೇನ ಕುಡಿದು ಬಿಡಿಸ್ತಾರ ಅಂತ ಹೇಳ್ತಾರಪ್ಪ, ಮತ್ತೇನು
ಹೋಗುನ ಬ್ಯಾಡ್ರಿ, ಅದು ನಿಮ್ಗ ಬಾಳ್ ತ್ರಾಸ್ ಮಾಡ್ತೈತ್ರಿ.
ಅದ ರಿಯಾಕ್ಷನ್ ಆಕತ್ತ ಹೇಳ್ತಾರ.
ರಿಯಾಕ್ಷನ್ ಆಗಿ ವಾಮಿಟ್ ಉಲ್ಟಿ ಆಗ್ತದ್ರಿ ಅದ್ರಲ್ಲೇ.
ಹ್ಞೂ, ಉಲ್ಟಿ ಆಕತಿ.
ಅದೆಲ್ಲ ಬ್ಯಾಡ್ರಿ, ನೀವು ತ್ರಾಸ್ ನಿಮಗ್ ತ್ರಾಸ್ ಆಗೋದ್ ನಾವ್ ನೋಡ್ಲಿಕ್ ಆಗಂಗಿಲ್ರಿ.
ಏ ಇಲ್ಲ ಇಲ್ಲ ಇಲ್ಲ, ಒಟ್ಟು ನನ್ನ ಮ್ಯಾಗ ನೀ ಪ್ರೀತಿ ಇದ್ದಿದ್ದು ನೋಡಿದ್ರೆ ನಾನು ಊಟ ಸಕೆ ಮಾಡಬಾರ್ದು, ನೀನು ನೋಡ್ಕೊತ ಕುಂದಿರ್ಬೇಕನ್ನ ಅಟ್ಟ ಪ್ರೀತಿ ಬರ್ತೈತಿ.
ಮತ್ ಕುಂಡ್ರಬೇಕಲ್ಲ ನೀವು. ಇನ್ ಮುಂದ ಇನ್ ಮುಂದ್ ನೀವು ಕುಡಿ ಕುಡಿದ್ ಬಿಡ್ಬೇಕ್ರಿ, ಖರೆ ಇಲ್ಲ?
ಹಾಳಾತ. ಹ್ಞೂ ಏ ಕುಡಿ, ನಿನ್ನ ಕೈ ಮುಡ್ತೀನಿ, ಇನ್ನು ಒಟ್ಟ ಕುಡಿಯಲ್ಲ. ನೋಡಾತ್ ಬೇಕಾರೆ ಟೇಸ್ಟ್ ಮಾಡಿ.
ನೀವು ಇದನ್ನೇ ಮಾಡಿರತ್ತೀರಿ, ನಾನ್ ಮನ್ಯಾಗೆ ಇರುದಿಲ್ಲ.
ಏ ಇಲ್ಲ, ಒಟ್ಟ ಕುಡಿಯಲ್ಲ, ನೋಡಾತ.
ಹ್ಮ್
ಆಯ್ತಾ, ಈಗ ಮನೆಗೆ ಹೋಗೋಣ ಬಾ, ಅವ್ನು ಸೆಟ್ ಹೋಗಿರ್ಬೇಕು ಮನೆ ಕಡೆ. ಹಾಂ,
ಹ್ಮ್
ಈಗ ನೀ ಚಿಂತೆ ಮಾಡ್ಕೊತ ಕುಂದ್ರಬೇಡ ಇಲ್ಲಿದ್ದು, ನಾ ಕುಡಿಯಂಗಿಲ್ಲ ಇನ್ಮ್ಯಾಗ, ಆತಾ? ಪ್ರಾಮಿಸ್. ಹಾಂ, ಈಗ ನೀನು ಮನೆಗೆ ನಡಿ, ನಾ ಸಂಜೆ ಅಂತ ಹೋಗಿ ಬರ್ತೀನಂತ.
ಮತ್ತದೇ
ಹಿಂಗ್ಯಾಕೆ ಕೈ ಬಿಸಾಡ್ಬೇಕಿತ್ತಿಲ್ಲ ನಾನು? ಸಂಗ್ಯಾಗ ರೊಕ್ಕ ಏನು ಹತ್ತು ಸಾವಿರ ರೂಪಾಯಿ ಅವು ಸೆಟ್ಟು ಕೊಡ್ಬೇಕಂತ ಹೇಳಿ, ಅದಕ್ಕೆ ಅವಂಗ ಸಂಜೆ ಮುಂದೆ ಐದಕ್ಕೆ ಬಾ ಅಂದಾನ ಸಿಕ್ಕಂದ್ರ ಅಂಗಡಿ ಮುಂದೆ ಹೋಗಿ ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ತೊಗೊಂಡ ಅವ್ನು ಮಾರಿ ಮ್ಯಾಗ ಒಗದ ಬರ್ತಾನೆ. ಮಾತಿಲ್ಲ ಅಂದ್ರೆ ನಾಳೆ ಬರ್ತಾನೆ ಮಾತ ಮನೆಗೆ.
ಖರೆ ಹೇಳಾತಿರಿ ನೀವ್ ಇದನ್ನ?
ಇದೊಮ್ಮೆ ನಂಬ ಹತ್ತು ಸಲ ನೋಡಿಲ್ಲ, ಇದೊಂದು ಸಲ ನೋಡಿ.
ಆಯ್ತ್
ಹಾಂ ಆಯ್ತು, ಸಿಟ್ಟಾಗಬೇಡ.
ಆಯ್ತ್ ತೋರಿ, ಜಲ್ದಿ ಬರ್ರಿ, ನಾ ಹೋಗಿರ್ತೀನಿ ನೋಡ್ರಿ ಮನಿಗೆ.
ಹ್ಞೂ ಆಯ್ತು. ಅಪ್ಪ ಓಡಿ ಬಂದು ಕಾಲೇ ಬೇಡ ಹೋಲ್ಯಾನ ಮನೆಗೆ ಹೋಗ.
ಹ್ಮ್.
ಏ ಸಾಕು ಬಾಲೆ ಹೋಗುನ್.
ಕೃಷ್ಣ, ವ್ಯವಸ್ಥೆ ಅಂತೂ ಮಣಗಂಡ ಆತ.
ಹಾಂ
ಹೆಂಗೂ ನಿನ್ನ ಗಾಡಿ ಐತಿ, ಗಾಡಿ ಮ್ಯಾಗ ಸೌದತ್ತಿ ಹೋಗ್ಬಿಡು ನಡಿ.
ಹ್ಞೂ ಹೌದು ಸೌದತ್ತಿಗ
ಹ್ಮ್, ಮತ್ತೆ ಎಲ್ಲಾರು ಹೊಂಟಾರ ಎಲ್ಲ ಹೋಗ.
ಹಿಂಗ
ಹ್ಮ್, ಹಿಂಗ ಹೋಗ್ಬಿಡು. ಹೆಂಗ ಮಾಡೋಣತಿ?
ಹ್ಮ್ ನಡೆದಿದ್ಲ ನಾ ಅಂದ್ರೆ ಹೋಗೇನ ಮತ್ತೇನ ಹೋಗೋಣ ಹೋಗೇ ಬಿಡೋಣ.
ನಡಿ ಮತ್ ನಾನು ಹೋಕೇನ.
ಇಲ್ಲಿ ಬಿಟ್ರೆ ಮುಂದೆ ಅಲ್ಲಿ ಕುಳಗೇರಿ ಕ್ರಾಸಿಗೆ ಒಂದು ಸ್ಟಾಪ್,
ಕುಳಗಾರಿ ಕ್ರಾಸಿಗೆ. ಹಾ ಅಲ್ಲೊಂದ್ ಐತಿ.
ಅಲ್ಲಿ ಒಂದು ನೈಂಟಿ. ಮುಂದೆ ಬಿಟ್ರೆ ಮತ್ತೆ ಸೌದತ್ತಿ ಒಂದು ಇಪ್ಪತ್ತ್ ಮೂವತ್ತು ಕಿಲೋ ಕಿಲೋಮೀಟರ್ ಒಂದು ದಾಬಾ ಐತೆ ನೋಡು, ಅಲ್ಲಿ ಒಂದು ಸ್ಟಾಪ್.
ಹಾ ಡಬ್ಬ ಐತ್ಲ ಅಲ್ಲಿ. ಹಾ ಏ ನೀ ಖರ್ಚಿಗೆ ವಿಚಾರ ಮಾಡ್ತೇನ?
ಹ್ಮ್
ರೊಕ್ಕ ಎಲ್ಲ ಸಜ್ಜ ಅದ. ನಮ್ಮ ಅವ್ವ ಮೊನ್ನೆ ಮೂವತ್ ಸಾವಿರ ಕೊಟ್ಟ ತೋರ್ಸ್ಲ ನಿನಗ?
ಏ ಬ್ಯಾಡ ಬ್ಯಾಡ ತೋರ್ಸ್ಬೇಡ.
ಇಲ್ಲ ಇಲ್ಲ ಇಲ್ಲ.
ಇಲ್ಲಿ ನಡಿ ಹೋಗೇ ಬಿಡು ನೀ.
ಬಾ ಬಾ.
ಹೋಗೋಣ ನಡಿ. ಮತ್ತ ಗಾಡಿ ಕಂಡೀಷನ್ ಐತಿಲ್ಪ? ಕಂಡೀಷನ್ ಇದ್ರ ಆಟ ಆತವಣ.
ಏ ನೀನ್ ಐತಿಲ್ಲ ಗಾಡಿ?
ಏ ನಂದು ಮೊನ್ನೆ ಮಾರಿಲ್ಲ, ಮಾರೇ ರೊಕ್ಕ ತಗೊಂಬಂದನಿ.
ಯಪ್ಪು ಹೊಸ ಗಾಡಿ ಕೊಟ್ಟೆ?
ಹೌದ ಕೊಟ್ನ. ನಾವು ಸವದತ್ತಿಗೆ ಹೋಗ್ಬೇಕು ಇವತ್ತು ಏನಾದ್ರು. ಹಾ ನಡಿ ಹೋಗು.
ನಂದು ಗಾಡಿ ಐತಿ ಮನಗಂಡ ಐತಿ ಪಿಕಪ್ ಐತಿ. ಆದ್ರ ದೋಸ್ತ ನಾನಂತೆ ಒಂದು ಐದು ಹಾಕಿಲ್ಲ.
ಏ ರೊಕ್ಕಕ್ಕೆ ವಿಚಾರ ಮಾಡ್ಬೇಡ ನೀ, ಒಟ್ಟ ನಡಿ ಹೋಗು.
ನಂದೇನು ಒಂದು ಸಂಜೆ ಮುಂದೆ ಒಂದು ಕ್ವಾರ್ಟರ್
ಹಾ
ಭಾಳ ಮ್ಯಾ ಕುಡ್ದು ಒಂದು ಸಿಕ್ಸ್ಟಿ ಒಂದು ರೊಟ್ಟಿ ಕಲ
ಹಾ ಏ ಇಟ್ಟ ನಡಿ ಹೋಗು. ಏನಾಕತಿ ನಡಿ ನಡಿ.
ತಗೋಣ. ಚಪ್ಪಲ್ ಚಪ್ಪಲ್ ಅಲ್ಲೇ ನೀನು?
ಏ ನಿನ್ನೂ ಇಲ್ಲಲ್ಲ? ಏ ಚಪ್ಪಲಿ ಮಾಡ್ತಿ ಎಲ್ಲ ಹೊಂಟೇವಿ ಈಗ ದೌರಿ ಹೊಂಟೇವು.
ಓ ಬರಗಾಲ ಹೋಗುದಪ್ಪ.
ಹಾ ಹಾ
ಹ್ಞೂ ಏ ಹೌದು, ನಿನ್ ಹಾಕಿಲ್ಲ ರಗಡದವು.
ಹಾ
ಒಂದು ಕೆಲಸ ಮಾಡ್ತೇನೆ, ಗಾಡಿ ಎಲ್ಲ ನಂದು ಮನಗಂಡ್ ಭದ್ರ ಐತಿ.
ಹಾ ಹೇಳಿ. ಭದ್ರ ಇದ್ಲ.
ಏನು ಒಟ್ಟ ಕಾಡುದಿಲ್ಲ ಬಿಡುದಿಲ್ಲ, ಏನು ಆರಾಮ್ ಶಾಂತ ಶಾಂತ ಬರ್ತೇವ.
ಹಾ
ಖರೆ ಹಿಂದಿನ ಟೈರ್ ಒಂದು ಟೈರ ಟ್ಯೂಬ್ ಅಷ್ಟ ಹೋಗೈತಿ, ಅದನ್ನ ಹಾಕ್ಬಿಟ್ರೆ ಓಕೆ.
ಏ ನಿನಗ್ ಟೈರ್ ಟ್ಯೂಬ್ ಹಾಕಿಸ್ನಾ ನಾ ಇದು ಮಾಡ್ಲಿ ನಿಂಗ ಆರಾಮ. ನಾ ಒಬ್ಬನ ಕಾರ್ನಾಗ ಹೋಗ್ಬರ್ತನ ಹೋಗಿಲ್ಲ ನಾ ಹೊಕ್ಕನ.
ಏ ಟೈರ್ ಟ್ಯೂಬ ನೀ ಬಂದ್ ಕೂಡಲೇ ತಕ್ಕೋಪ ಆದ್ರ ನಿಂದು
ಏ ಹಂಗೆಲ್ಲ ಸಜ್ಜ ಆಗುದ್ಲ, ನೀ ಮನೆ ಹೋಗು, ನಾ ಸೌದತ್ತಿ ಹೊಕ್ಕನ ಹೊಕ್ಕನ.
ಹೋಗಿ ಬಿಡ. ಮುಂಜಾನೆ ಎದ್ದು ನನ್ನ ಹೆಂಡತಿ ಬೇದಾಳ ಕುಡಿಬೇಡ ಅಂತ ಹೇಳಿ ಮತ್ತೆ ಕಣ್ಣು ತಪ್ಪಿಸಿ ಮತ್ತೆ ಬಂದೇ ಬಿಡ್ತೀನಿ ನೋಡು ಮತ್ತೆ.
ಹ್ಮ್ ಏನ್ ಲಾಡ್ಜಿಗೆ ಅಟ್ಟ ಓದಿಲ್ಲ ಏನಿ?
ಅಯ್ಯಪ್ಪ
ಏ ಮುಂಜಾನಾರ ಬಯಸ್ಕೊಂಡಿ
ನಾನು ಹೆಂಡ್ತಿನ ಹೆಂಗೆ ರಂಬಿಸ್ಬೇಕು ನನ್ನ ಗೊತ್ತಾಯ್ತು. ನೀವು ಹೋಗಪ್ಪ, ಹೋಗಿ ಹೋಗಿ ಹೋಗಿ
ಹೊಕ್ಕನ. ನಾ ಹೊಕ್ಕನಪ್ಪ ಸೌದತ್ತಿ ಹೋಗೋ ಅಂದ್ರ ಹೋಗೋಣ.
ಹೋಗಿ ಬರಾಗ ಎಲ್ಲ ತಾಯಿ ಪ್ರಸಾದ ತೊಗೊಂಬ, ನನಗೆ ಮರಿಬೇಡ.
ಹಾ ಹಾ ಹಾ.
ನೋಡಿ ಮನಿ.
ಬರ್ಲವ ಇವತ್ತು ಯಾರ್ದಾಗೊಂದ್ ಆಗಬೇಕು. ನಾ ಇದ್ದಿದ್ದಾರೆ ಆಗ್ಬೇಕು, ಹೋಗಿದ್ದಾರೆ ಆಗ್ಬೇಕು. ಹೊಟ್ಟಿಗೆ ಏನ್ ತಿಂತಾನ ಅಷ್ಟು ತಿಳಿಯಂಗಿಲ್ಲ. ಕುಡಿತಾನ, ತಿತ್ತಾನ, ಆ ಬತ್ ಮಕ್ಕೋತಾನ. ಮತ್ ಹೋಗ್ಯಾನ ನೋಡು ಹುಚ್ಚಿ ಹಿಗ್ಗಾಕ. ಒಂದಿನ ಮೊಬೈಲ್ ಕಳ್ಕೊತಾನ, ಒಂದಿನ ಅಂಗಿನೇ ಬಿಟ್ ಬರ್ತಾನ, ಪ್ಯಾಂಟ್ ಏನೋ ಕಳ್ಕೊಂಡಿಲ್ಲ ಪುಣ್ಯಕ್ಕ. ಒಂದ್ ಸ್ವಲ್ಪ ಸಂಸಾರ ಚಿಂತಿನಿಗಿ.
ಯಪ್ಪು ಇಲ್ಲೇ ಕೂತಾವಳಪ್ಪೋ ರಣಚಂಡಿ ಮಿಷನ್ ಹೋತಂದ ಏ ನಡಿ ಐತ್ಲೆ ನಮ್ದು.
ಸಾರಾಯಿ ಬಾಟ್ಲಿಯಲ್ಲಿ ನನ್ನ ರುಕುಮಿ ಕಾಣುವಳು, ಉಸಿರಾಟಕ್ಕೆ ಉಸಿರಾಗುತ್ತ ನನ್ನ ಪ್ರೀತಿ ಮಾಡಿದ.
ವಾ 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 ವಾ.
ಮಲಗಾನ ಈ ಕೃಷ್ಣನ ಜೊತೆ ಕೊಳಲ ಬಾರಿಸದಳು. ಅಹೋ
ಆಹಾ ಹಾ ಹಾ. ನನಗ್ ಒಂದು ತಿಳಿಯವಲ್ ನಿಮ್ದು.
ಯವ್ವ, ನನಗ ನಿಮ್ದು ಇಬ್ಬರದು ತಿಳಿಯವಲ್ಲ.
ತಿಳಿಯಂಗಿಲ್ಲ ಹಂಗದು.
ಅಲ್ಲ, ನಾಲ್ಕು ವರ್ಷ ಆತ ಮನೆಗೆ ಹೋಗುದು ಬರುದು ಹೋಗುದು ಬರುದು ಮಾಡಾಕತ್ತೀನಿ. ಏನ್ ಜಾಬಾದ ಇರ್ತೀನಿ ಇಬ್ರು ಗಂಡ ಹೆಂಡತಿ. ಅಕ್ಕಿನ ಮ್ಯಾಲ ನೀ ಹಾಕ್ತಿ, ನಿನ್ನ ಮ್ಯಾಲ ಅಕ್ಕಿ ಹಾಕ್ತಾಳ. ಮೊನ್ನೆ ಏನ್ ಮಾಡಿದ್ರಿ, ಭೂಕಂಪ ಆಕತ್ತೇಳಿ ನಾ ಏನ ಚಪ್ಪಲ್ ಹಾಕೊಳ್ಳೋದ್ರಾಗ ಜಿಗತ್ ಕಡ್ಯಾಕ ಆಗ್ಬಿಟ್ರಿ.
ಮೊನ್ನೆ ಭೂಕಂಪದ ನಿಮ್ಗೆ ಏನಾಗಿಲ್ಲ
ಅಲ್ಲ, ನಿಮಗೂ ಏನೂ ಆಗಿಲ್ಲಲ್ಲ.
ನಿಮ್ ಮಗಳ ತಿಳ್ಕೊಂಡ್ ಬಿಡ್ರಿ.
ಸೇಟ್ರ? ನಿಮ್ಮ ಮಳೆ ತಿಳ್ಕೊಂಡ್ಬಿಡ್ರಿ.
ಸರಿ, ಹಿಂಗಾದ್ರ ಒಂದಿನೂ ಬಿಡುದಿಲ್ಲ ಏನ.
ಹಾ,
ಕೊಡನಿ ಬಡ್ಡಿ ಗಂಟೆ ಕೊಡನಿ.
ಶಟ್ರ, ತಂಗಿ ತರ ತಿಳ್ಕೊರಿ.
ತಂಗಿ ಗಂಡ ಹತ್ರ ತಿಳ್ಕೊರಿ. ನಾನು
ಸರ್, ನೀವು ಹಿಂಗಾದ್ರ ನಾ ಒಂದ್ ತಾಸು ಬಿಡುದಿಲ್ಲ. ಇದ ಸಲಿಗೆ ನಿಮ್ಮ ಇಬ್ಬರಿಗೆ ಗಂಡ ಹೆಂಡತಿಗೆ.
ಏನ್ ನಿಮ್ ಶೆಟ್ರದ ಆಟ ತಿಳಿಯಲ್ಲ ನಮ್ಗೆ ಒಟ್ಟ.
ಶಟ್ರ, ಇಲ್ಲಿ ಬರ್ರಿ.
ಏನವ
ನೀವು ಈಗ ಮನಿಗ್ ನಡ್ರಿ.
ಈಗ?
ಹಾ, ಅವ ಆಲ್ರೆಡಿ ಕುಡಿದು ಬಂದನವ, ಹೊಕ್ಕದದ ಈಗ ಹೊರಗ.
ಹ್ಞೂ ಹ್ಞೂ ಮತ್ತೆ ಹೊಕ್ಕಾನ ಕುಡಿಯಾಕ?
ಹಾ, ಒಂದ್ ತಾಸ್ ಬಿಟ್ಟು ಬರ್ರಿ, ನಾ ನಿಮ್ಗೆಲ್ಲ ಬಿಚ್ಚ ಹೇಳ್ತೇನೆ.
ಹ್ಞೂ ಹ್ಞೂ ಕೊಡೋ ವ್ಯವಸ್ಥೆ ಮಾಡ್ಕೋಬೇಕು. ಹಾಂ ಆಯ್ತಾ, ಈಗ ಹೋಲೇನ ತಮ್ಮ?
ಏನು ಗುಣಗುಣ ಮಾತಾಡಿದ್ರಿ ನೀವು?
ಏನೂ ಇಲ್ಲ, ಆಕಿ ಏನು ರುಕ್ಮಿಣಿ ಏನು ಹೇಳ್ಬೇಕು ನಾ ಎಲ್ಲ ಹೇಳ್ಯಾಣ.
ಹಾ ಹೇಳ.
ಹಾಂ, ನೀ ಏನು ರೊಕ್ಕ ಕೊಟ್ರು ಒಟ್ಟ ಐತಿ, ಬಿಟ್ರು ಒಟ್ಟ ಐತಿ, ಆಕಿನ ಮೇಲೆ ನನಗೆ ವಿಶ್ವಾಸ ಐತೆ.
ಏ ಹೌದಾ?
ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಅಂದ್ರೆ ನಿಮ್ಗೆ ಶೆಟ್ರ ಗಂಡ ಮಕ್ಳ ಮ್ಯಾಗ ವಿಶ್ವಾಸ ಇಲ್ಲ ನಂಗಾತ.
ಹಾಂ ಅಲ್ಲ, ರುಕ್ಮಿಣಿ ಒಂದು ತಾಸು ಬಿಟ್ಟು ಬಾ ಅಂತಂದಳು. ಆಕಿದು ಏನು ಹಕ್ಕಿಕತ್ತ ಗೊತ್ತಾಗಲ್ತು. ನಾಲ್ಕು ವರ್ಷ ಅಡ್ಡಾಡಿದ್ದಕ್ಕೂ ಸಾರ್ಥಕ ಆದಂಗೆ ಆತತಿನ. ಈ ಸಲ ಏನೋ ದೇವ್ರ ನಮ್ಮ ಮೇಲೆ ಜೋಕುಮಾರ್ ಕಣ್ಣು ತೆರೆದಂಗೆ ಆಗೈತಿ. ನೋಡೋಣ, ಇನ್ನೊಂದು ತಾಸು ಬಿಟ್ಟ ಏನು ಹೇಳ್ತಾಳೆ ನೋಡೋಣ, ಕೇಳೋಣ, ಬರೋಬ್ಬರಿ ಆಕತಿ. ಹಾಂ.
ರುಕ್ಮಿಣಿ, ಏನ್ ಹೇಳಿದೆ? ಬತ್ತಿ ಏನ್ ಬಡಿದಿ ಸೆಟ್ಟಿಗೆ?
ಅದು ನಿಮ್ಗ ಹಿಂದ್ಗಡೆ ಗೊತ್ತಾಯ್ತೈತಿ, ಬರ್ರಿ ನೀವ್ ಒಳಗ್.
ಬಡಿದೆ ಅಲ್ಲಿ ಬನ್ನಿ, ಬಡಿದ್ದೆ ಒಳಗೆ ನಾವ್ ಅಲ್ಲಿ.
ಅಯ್ಯೇ ಜೋಕುಮಾರ, ಎಂದ್ ಬಡ್ಸ್ಕೊಂಡಿದ್ದೆ ಬಾ, ಮೊನ್ನೆ ಹಾಕಿ ಬಡಿದೆ ಆಯ್ತ್ ನಿಂದು.
ನಿನ್ನ ಮತ್ತೆ ನಾ ಕುಡ್ದಾಗ ನೇರವಾಗ ಬರುದು. ಏ ರುಕ್ಮಿಣಿ, ಊಟ ಕೊಡ, ಅದೇ ಭಾಳ ಕಷ್ಟತಿ.
ಊಟ ಕೊಡೋದಿಲ್ಲ.
ಏ, ಹಂಗ ಮಾಡ್ಬೇಡ, ನಾಸ್ತಾರ ಕೊಡ.